ನೇತ್ರ, ಮನೆಗೆ ಹೋಗ್ಬಿಟ್ಟು ಬಂದ್ರಾ?
ಹಾಂ ರಾಕೇಶ್ ಅವರೇ, ಹೋಗ್ಬಿಟ್ಟು ಬಂದೆ. ನೀವು ಮಾತಾಡಿದ್ರ ಮನೇಲಿ?
ಹಾಂ ಹಾಂ, ಮಾತಾಡಿದೆ. ಸರಿ ಬನ್ನಿ, ಕೂತ್ಕೊಂಡು ಮಾತಾಡೋಣ.
ಸರಿ.
ಕ್ಯಾಂಟೀನ್ಗೆ ಹೋಗೋಣ.
ಓಕೆ.
ಏನು ನೇತ್ರ, ಮನೇಲಿ ಏನಂದರು? ನಮ್ಮ ಮದುವೆ ಬಗ್ಗೆ ಮಾತಾಡಿದ್ರಾ?
ಹಾಂ ರಾಕೇಶ್, ಮಾತಾಡಿದೆ.
ಮತ್ತೆ ಯಾಕೆ ಬೇಜಾರಾಗಿ ಮಾತಾಡ್ತಿದ್ದೀರಾ?
ನಿಮಗೆ ಗೊತ್ತಲ್ಲ ರಾಕೇಶ್, ನಮ್ಮ ಮನೇಲಿ ಎಂತೆಂಥ ಹುಡುಗನ ಹುಡುಕ್ತಿದ್ದಾರೆ ಅಂತ. ನಾನು ಅವರು ತೋರಿಸೋ ಹುಡುಗನ ಒಪ್ಕೊಳ್ದೆ ನಿಮ್ಮನ್ನು ಮದುವೆ ಆಗ್ತೀನಿ ಅಂತ ಹೇಳಿದ್ದಕ್ಕೆ ನಮ್ಮ ಮನೇಲಿ ಒಪ್ಕೋತಾ ಇಲ್ಲ ರಾಕೇಶ್.
ವಾ, ಏನು ಮಾಡೋದು ನೇತ್ರ, ಮತ್ತೆ ತುಂಬ ಕಷ್ಟ ಆಗುತ್ತೆ ನಿಮ್ಮ ಮನೇಲಿ ಒಪ್ಕೊಂಡಿಲ್ಲ ಅಂದರೆ ಏನು ಮಾಡೋದು?
ಅದೇ ನನಗೂ ಗೊತ್ತಾಗ್ತಿಲ್ಲ ರಾಕೇಶ್. ನಾನಂತೂ ನಿಮ್ಮನ್ನು ಮದುವೆ ಆಗಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ನಮ್ಮ ಮನೇಲಿ ಒಪ್ಕೊಳ್ಳಿ ಬಿಡಲಿ, ನಾನಂತೂ ನಿಮ್ಮನ್ನೇ ಮದುವೆ ಆಗೋದು ರಾಕೇಶ್. ಪ್ಲೀಸ್ ನನ್ನ ಕೈ ಬಿಡಬೇಡಿ.
ಓಕೆ ನೇತ್ರ, ನಾನು ನಮ್ಮ ಮನೆಯವ್ರ ಹತ್ರ ಮಾತಾಡಿದ್ದೀನಿ. ನಮ್ಮ ಅಪ್ಪ ಅಮ್ಮ ಇದಕ್ಕೆ ಒಪ್ಕೊಂಡಿದ್ದಾರೆ, ಆದರೆ ನಿಮ್ಮ ಮನೇಲಿ ಒಪ್ಕೊಂಡಿಲ್ವಲ್ಲ?
ಸಾಕು ರಾಕೇಶ್, ನಿಮ್ಮನೆಯವ್ರು ಒಪ್ಕೊಂಡಿದ್ದಾರಲ್ಲ, ನಾನು ನಿಮ್ಮನೆಗೆ ತಾನೇ ಸೊಸೆಯಾಗಿ ಬರಬೇಕಾಗಿರೋದು. ನೀವು ಒಪ್ಕೊಂಡಿದ್ದೀರಾ, ನಿಮ್ಮ ಮನೆಯವ್ರು ಒಪ್ಕೊಂಡಿದ್ದಾರೆ, ಇನ್ನೇನಾಗ್ಬೇಕು ಹೇಳಿ? ನಾವು ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಮದುವೆ ಆಗ್ಬಿಡೋಣ ರಾಕೇಶ್.
ಅಲ್ಲ ನೇತ್ರ, ನಿಮ್ಮ ತುಂಬ ಕುಟುಂಬ, ನಿಮ್ಮ ಅಪ್ಪ ಅಮ್ಮ, ಆ ಅಣ್ಣ, ಅತ್ತಿಗೆಯರು ಇಬ್ಬರು, ಇಬ್ಬರು ಅಣ್ಣಂದಿರು ಎಲ್ಲರೂ ಇದ್ದಾರೆ. ಅವ್ರನ್ನೆಲ್ಲ ಬಿಟ್ಟು ಹೇಗೆ ಮದುವೆ ಆಗ್ತೀರಾ? ಅವರು ನಿಮ್ಮ ಮದುವೆ ಬಗ್ಗೆ ಸಾವಿರಾರು ಕನಸು ಆಸೆ ಇಟ್ಕೊಂಡಿರ್ತಾರಲ್ವಾ? ಈಗ ಮದುವೆ ಆದರೆ ಸರಿ ಅನ್ಸುತ್ತಾ ನಿಮಗೆ?
ಹಾಗಂತ ನಾನು ಏನು ಮಾಡಬೇಕು ಅಂತ ನಿಮ್ಮ ಇಷ್ಟ. ಅವ್ರು ಒಪ್ಕೋತಾ ಇಲ್ಲ ರಾಕೇಶ್. ನಾನು ಅದಕ್ಕೋಸ್ಕರನೇ ತಾನೇ ಊರಿಗೆ ಹೋಗಿದ್ದು. ನಿನ್ನೆ ತುಂಬ ಹೇಳ್ದೆ ನಾನು ಅವ್ರಿಗೆ, ಆದರೆ ಅವ್ರು ನಿಮ್ಮನ್ನು ಒಪ್ಕೊಳ್ತಿಲ್ಲ. ಅವರು ಫಾರಿನಲ್ಲಿ ಇರೋ ಒಂದು ಹುಡುಗನ ಹೇಳಿದ್ನಲ್ಲ ನಿಮಗೆ, ಆಕಾಶ್ ಅಂತ, ಆ ಹುಡುಗನೇ ಮದುವೆ ಆಗಬೇಕು ಅಂತ ಹಠ ಹಿಡಿದು ಕೂತಿದ್ದಾರೆ. ನಾನು ಏನು ಮಾಡಲಿ?
ಓಹ್ ಹಾಗಾ? ಅವರು ಪಾಪ ನಿಮ್ಮ ಮಗಳು ಫಾರಿನಲ್ಲಿ ಹೋಗಿರಲಿ, ಚೆನ್ನಾಗಿರಲಿ ಅಂತ ಆಸೆ ಪಟ್ಟಿರ್ತಾರೆ, ಏನು ಮಾಡೋಕ್ಕಾಗಲ್ಲ.
ಅದಕ್ಕೆ ರಾಕೇಶ್, ನಾನು ಮಾತಾಡೋಷ್ಟು ಮಾತಾಡಿದೆ, ಆದರೆ ಅವ್ರು ಒಪ್ಕೊಳಕ್ಕೆ ರೆಡಿನೇ ಇಲ್ಲ. ನನ್ನನ್ನೇ ಮನೆಯಿಂದ ಆಚೆ ಕಳಿಸ್ಬಾರ್ದು ಅಂತ ಏನೇನೆಲ್ಲ ಮಾಡಿದ್ರು ಗೊತ್ತಾ? ಆದರೂ ನಾನು ತಪ್ಪಿಸ್ಕೊಂಡು ಬಂದ್ಬಿಟ್ಟೆ ರಾಕೇಶ್.
ಹೌದಾ? ಛ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ.
ಏನಾದರೂ ಮಾಡಿ ರಾಕೇಶ್ ಪ್ಲೀಸ್. ನಾನಂತೂ ನಿಮ್ಮನ್ನೇ ಮದುವೆ ಆಗಬೇಕು, ನಿಮ್ಮನ್ನೇ ಮದುವೆ ಆಗೋದು. ದಯವಿಟ್ಟು ನನಗೆ ಮೋಸ ಮಾಡಬೇಡಿ ಪ್ಲೀಸ್.
ಆ ಥರ ಎಲ್ಲ ಯಾಕೆ ಅನ್ಕೋತೀರ ನೇತ್ರ? ಆ ಥರ ಏನೂ ಆಗಲ್ಲ, ಖಂಡಿತ ನಾನು ನಿಮ್ಮನ್ನೇ ಮದುವೆ ಆಗ್ತೀನಿ, ಯೋಚನೆ ಮಾಡಬೇಡಿ. ಆಯಿತು ಬಿಡಿ, ನಮ್ಮ ಮನೆಯವ್ರು ಹೆಂಗಿದ್ರು ಒಪ್ಪಿದಾರಲ್ಲ, ಮದುವೆ ಮಾಡ್ಕೊಳ್ಳೋಣ.
Thank you, thank you so much Rakesh, thank you so much.
ಆದರೆ ಒಂದು ವಿಷಯ ಕೇಳ್ಬೋದಾ ನೇತ್ರ? ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ಕೇಳ್ತೀನಿ.
ಹಾಂ ರಾಕೇಶ್, ಕೇಳಿ.
ಹಾಗಲ್ಲ, ನೀವು ಹೇಳ್ತಿದ್ರಿ ನಮಗೆ ಬೇಕಾದಷ್ಟು ಆಸ್ತಿ ಅಂತಸ್ತಿದೆ, ನಮ್ಮ ಊರಿಗೆಲ್ಲ ನಾವೇ ದೊಡ್ಡ ರಿಚ್ಚು ಅದು ಇದು ಅಂತೆಲ್ಲ. ಈಗ ಅದನ್ನೆಲ್ಲ ಕಳ್ಕೊಂಡು ಹೋಗೋಕ್ಕೆ ನಿಮ್ಗೆ ಇಷ್ಟ ಆಗುತ್ತಾ?
ಏನು ಮಾತಾಡ್ತಿದ್ದೀರಾ ರಾಕೇಶ್? ಅದನ್ನೆಲ್ಲ ನಾನು ಯಾಕೆ ಕಳ್ಕೋಬೇಕು? ಅದ್ರಲ್ಲಿ ನನಗೂ ಪಾಲಿದೆ. ನಮ್ಮ ಅಣ್ಣಂದಿರಿಗೆ ಹೆಂಗೆ ಪಾಲಿದೆ, ನನಗೂ ಸಮ ಪಾಲಿದೆ. ನಾನು ಅದನ್ನೆಲ್ಲ ತಗೊಂಡೇ ತಗೋತೀನಿ, ಯಾವುದೇ ಕಾರಣಕ್ಕೂ ಬಿಡಲ್ಲ ರಾಕೇಶ್.
Very good Netra, very good. ಅದು ಆ ಥರ ಇರಬೇಕು, ಹಾಗಾದರೆ ಸರಿ.
ಹೌದು, ನಾನು ಹೇಳ್ಬಿಟ್ಟೆ ಬಂದಿದ್ದೀನಿ ನಮ್ಮ ಅಮ್ಮನ ಹತ್ರ. ನೀವು ಅವ್ರಿಬ್ರಿಗೂ ಹೆಂಗೆ ಸಮ ಪಾಲು ಕೊಡ್ತೀರೋ ನನಗೂ ಅದೇ ಥರ ಕೊಡಬೇಕು, ಇಲ್ಲಾಂದರೆ ನಾನು ಕೋರ್ಟ್ ಕೇಸ್ ಹಾಕಿಯೇ ತಗೋತೀನಿ, ನನಗೆ ಹೆಂಗೆ ತಗೋಬೇಕು ಅಂತ ಗೊತ್ತು ಅಂತ ಹೇಳಿದ್ದೀನಿ.
ವೆರಿ ಗುಡ್ ನೇತ್ರ, ಹಾಗಾದರೆ ಸರಿ. ಯಾಕೆಂದರೆ ಅಷ್ಟೊಂದು ಆಸ್ತಿ ಅಂತಸ್ತೆಲ್ಲ ಯಾಕೆ ಬಿಡಬೇಕು ಅಲ್ವಾ?
ಹೌದು ರಾಕೇಶ್, ಯಾಕೆ ಬಿಡಬೇಕು? ನನಗೇನೇನು ಬರಬೇಕು ನಾನೆಲ್ಲ ತಗೊಂಡೇ ತಗೋತೀನಿ.
ಓಕೆ ಓಕೆ, ಹಂಗಾದರೆ ಓಕೆ.
ಯಾಕೆ ನಾನೇನು ತಗೊಳ್ಳಲ್ಲ ಅಂತ ನಿಮ್ಗೆ ಬೇಜಾರಾಗಿತ್ತಾ?
ಅಯ್ಯಯ್ಯೋ, ಆ ಥರ ಏನೂ ಇಲ್ಲಪ್ಪ. ಅಲ್ಲ, ನೀವು ಅಷ್ಟೊಂದು ರಿಚ್ ಅಲ್ವಾ, ಅದೆಲ್ಲ ಏನು ಎಲ್ಲ ಬಿಟ್ಟು ನನಗೋಸ್ಕರ ಬರ್ತಿದ್ದೀರೋ ಅಲ್ವಾ, ತಗೊಳ್ಳೋ ಪ್ಲ್ಯಾನ್ ಇದೆಯೋ ಅಂತ ಕೇಳಿದೆ ಅಷ್ಟೆ.
ಸದ್ಯಕ್ಕೆ ನಾನೆಲ್ಲ ಬಿಟ್ಟೆ ಬರ್ತಿರೋದು ರಾಕೇಶ್, ಬಟ್ ಅದನ್ನ ನಾನು ಯಾವತ್ತೂ ಬಿಡಲ್ಲ, ಪಡ್ಕೊಂಡೇ ಪಡ್ಕೋತೀನಿ.
ವೆರಿ ಗುಡ್, ಹಾಂ, ವೆರಿ ಗುಡ್ ನೇತ್ರ.
ರಾಕೇಶ್, ನಿಮ್ಮ ಅಪ್ಪ ಅಮ್ಮ ಏನಂದ್ರು? ಒಪ್ಕೆನಾ? ನನ್ನ ಬಗ್ಗೆ ಅವ್ರಿಗೆಲ್ಲ ಹೇಳಿದ್ದೀರಾ?
ಹಾಂ, ಹೇಳಿದ್ದೀನಿ. ನಮ್ಮ ಆಫೀಸಲ್ಲಿ ಕೆಲಸ ಮಾಡೋ ಹುಡುಗಿ ನೇತ್ರ ಅಂತ, KR ನಗರ ಅವರು ತುಂಬ ರಿಚ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ, ಅವಳು ಅಷ್ಟೇ ನೋಡೋಕೆ ತುಂಬ ಮುದ್ದಾಗಿದ್ದಾಳೆ ಅಂತೆಲ್ಲ ಹೇಳಿದ್ದೀನಿ. ಒಪ್ಕೊಂಡಿದ್ದಾರೆ. ಆದರೆ ನಿಮ್ಮನೆಯವರು ಒಪ್ಕೊಂಡಿಲ್ಲ ಅನ್ನೋದ್ರ ಬಗ್ಗೆ ಅವ್ರ ಹತ್ರ ನಾನು ಏನೂ ಮಾತಾಡಿಲ್ಲ. ಯಾಕೆ ಅಂದರೆ ನನಗೂ ಗೊತ್ತಿರಲಿಲ್ಲ ಅಲ್ವಾ ನಿಮ್ಮ ಮನೆಯವ್ರು ಒಪ್ಕೊಳ್ಳಲ್ಲ ಅಂತ.
ಹೌದು ರಾಕೇಶ್, ನಂದೇ ತಪ್ಪು. ಪ್ಲೀಸ್ ಏನಾದರೂ ಮಾಡಿ ನಿಮ್ಮ ಮನೆಯವ್ರಿಗೆ ಹೇಳಿ ಒಪ್ಪಿಸಿ. ನಾವಿಬ್ಬರು ದೇವಸ್ಥಾನದಲ್ಲಿ ಎಲ್ಲಾದರೂ ಮದುವೆ ಆಗೋಣ ರಾಕೇಶ್, ಪ್ಲೀಸ್.
ಆಯ್ತಾಯ್ತು, ಮಾತಾಡೋಣ. ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತಿದ್ದೀರಾ? ನೀವು ಆರಾಮಾಗಿರಿ ನೇತ್ರ.
Thank you Rakesh, thank you so much.
ನನ್ನ ಮಗು ಇರೋದು, ಡೈವರ್ಸ್ ಆಗಿರೋದು ಇವಳ ಹತ್ರ ಹೇಳೋನೋ ಬೇಡವೋ ಗೊತ್ತಾಗ್ತಿಲ್ವಲ್ಲ.
ಏನು ರಾಕೇಶ್ ಅದು ಒಳ್ಳೊಳಗೆ ಮಾತಾಡ್ತಿದ್ದೀರಾ?
ಹಾಗೇನೂ ಇಲ್ಲ ನೇತ್ರ. ನಿಮ್ಮ ಹತ್ರ ಇನ್ನೊಂದು ಪ್ರಶ್ನೆ ಕೇಳಲ್ಲ, ಬೇಜಾರು ಮಾಡ್ಕೋಬೇಡಿ.
ಎಷ್ಟು ಪ್ರಶ್ನೆ ಬೇಕಾದರೂ ಕೇಳಿ ರಾಕೇಶ್, ನಾನು ಏನು ಬೇಜಾರು ಮಾಡ್ಕೊಳ್ಳಲ್ಲ. ಯಾಕೆ ಎಲ್ಲದಕ್ಕೂ ಈ ಥರ ಕೇಳ್ತಿದ್ದೀರಾ? ಏನು ಬೇಕಾದರೂ ಕೇಳಿ.
ಆಯ್ತಾಯ್ತು. ಏನು ಅಂದರೆ ನಿಮ್ಮ ಮಕ್ಕಳಂದ್ರೆ ಇಷ್ಟನಾ?
ಏನಿದೆ ರಾಕೇಶ್, ಇನ್ನು ಮದುವೆನೇ ಆಗಿಲ್ಲ, ಆಲ್ರೆಡಿ ಮಕ್ಕಳ ಬಗ್ಗೆ ಮಾತಾಡ್ತಿದ್ದೀರಾ?
ನನಗೆ ಆಲ್ರೆಡಿ ಒಂದು ಮಗು ಇದೆಯಲ್ಲ.
ರಾಕೇಶ್, ನಿಮ್ಮನ್ನೇ ಕೇಳ್ತಿರೋದು, ಏನು ಮದುವೆನೇ ಆಗಿಲ್ಲ, ಆಲ್ರೆಡಿ ಮಗು ಬಗ್ಗೆ ಮಾತಾಡ್ತಿದ್ದೀರಾ?
ಹಾಗೆಲ್ಲ ನೇತ್ರ, ಮಕ್ಕಳಂದ್ರೆ ಇಷ್ಟನಾ? ಮನೇಲಿ ಮಕ್ಕಳಿದ್ರೆ ನಿಮ್ಗೆ ಖುಷಿ ಆಗುತ್ತಾ ನೋಡ್ಕೊಳ್ಳೋಕ್ಕೆ, ಆಟ ಆಡ್ಸೋಕ್ಕೆ, ಆ ಥರ ಕೇಳಿದೆ.
ಹೌದೌದು, ಮಕ್ಕಳಂದ್ರೆ ಇಷ್ಟನೇ. ಮಕ್ಕಳು ಮನೇಲಿದ್ರೆ ಚಂದ ಅಲ್ವಾ, ಖುಷಿ ಆಗುತ್ತೆ ಮಕ್ಕಳ ಜೊತೆ ಆಟ ಆಡೋಕ್ಕೆ. ನಮ್ಮ ಮನೇಲಿ ಯಾವುದೂ ಸದ್ಯಕ್ಕೆ ಮಕ್ಕಳೇ ಇಲ್ಲ. ನಾವಿಬ್ಬರು ಅತ್ಕೆಂದಿರ್ಗೂ ಮಕ್ಕಳಾಗಿಲ್ಲ, ನಾನು ಮದುವೆನೇ ಆಗಿಲ್ಲ. ಸೊ ನಮ್ಮ ಮನೇಲಿ ಯಾವುದೂ ಮಕ್ಕಳಿಲ್ಲ. ಮಕ್ಕಳಂದ್ರೆ ಇಷ್ಟನೇ ನನಗೆ. ಮನೇಲಿ ಮಕ್ಕಳಿದ್ರೆ ಖುಷಿನೇ ಅಲ್ವಾ?
ಅಪ್ಪ.
ಮನೇಲಿ ಮಕ್ಕಳಿದ್ರೇ ಚಂದ. ನಿಮ್ಮ ಮನೇಲಿ ಮಗು ಇದು ಯಾವುದಾದ್ರು? ಅದಕ್ಕೆ ಹೀಗೆಲ್ಲ ಕೇಳ್ತಿದ್ರಾ ಏನು? ಓ, ಮೋಸ್ಟ್ಲಿ ನಿಮ್ಮ ಅಣ್ಣನ ಮಗು ಇರಬೇಕು ಅನ್ಸುತ್ತೆ.
ಹಾಂ, ಹೌದೌದು, ನಮ್ಮ ಮನೆ ಒಂದು ಮಗು ಇದೆ, ಅದಕ್ಕೆ ನೀವು ನೋಡ್ಕೋತೀರಲ್ವಾ ಅಂತ ಕೇಳ್ತಿರೋದು.
ಹಾಂ, ನೋಡ್ಕೊಳ್ಳೋಣ ಬಿಡಿ, ಅದರಲ್ಲಿ ಏನಿದೆ. ಮಗು ನೋಡ್ಕೊಳ್ಳೋದು ಅಂದರೆ ನಮಗೂ ಖುಷಿನೇ. ಮದುವೆ ಆದ್ಮೇಲೆ ಇಬ್ಬರು ಆರಾಮಾಗಿ ಇಲ್ಲಿ ಒಟ್ಟಿಗೆ ಕೆಲ್ಸಕ್ಕೆ ಬರ್ಬೋದು, ಎಲ್ಲ ಚೆನ್ನಾಗಿರುತ್ತೆ ಅಲ್ವಾ ರಾಕೇಶ್?
ಹೌದೌದು, ಚೆನ್ನಾಗಿರುತ್ತೆ.
ಮತ್ತೆ ಮದುವೆ ಶಾಪಿಂಗ್ ಎಲ್ಲ ಯಾವಾಗ ಮಾಡೋಣ? ಮದುವೆ ಡೇಟ್ ಯಾವಾಗ ಫಿಕ್ಸ್ ಮಾಡ್ತೀರಾ?
ಮದುವೆ ಸಿಂಪಲ್ಲಾಗಿ ಟೆಂಪಲಲ್ಲಿ ಆಗೋದು ಅಂತ ನೀವೇ ಹೇಳಿದ್ದೀರಾ, ಮತ್ತು ಅದರಲ್ಲಿ ಶಾಪಿಂಗ್ ಎಲ್ಲ ಏನು ಬರುತ್ತೆ? ನಿಮ್ಗೊಂದು ಮದುವೆ ಸೀರೆ ತೊಗೊಂಡ್ರೆ ಸಾಕಲ್ವಾ?
ಏನು ರಾಕೇಶ್ ಈಗ ಹೇಳ್ಬಿಟ್ರೆ? ನನ್ನ ಮದುವೆ ಸಿಂಪಲ್ಲಾಗಿ ಆಗ್ತಿದ್ದೀನಿ ನಿಜ, ಹಾಗಂತ ಒಂದು ಸಿಂಪಲ್ ಸೀರೆನಾ? ನಾನು ಒಂದು ಹಬ್ಬಕ್ಕೂ ಕೂಡ ಒಂದು ಸಿಂಪಲ್ ಸೀರೆ ತಗೊಳ್ಳಲ್ಲ. ನಾನು ಯಾವಾಗಲೂ ಗ್ರ್ಯಾಂಡಾಗಿ ನನಗೇನೇನು ಬೇಕು ಪ್ರತಿಯೊಂದನ್ನು ತಗೋತೀನಿ. ಅಂಥದ್ರಲ್ಲಿ ನನ್ನ ಮದುವೆಗೆ ಸಿಂಪಲ್ ಸೀರೆ ತಗೋ ಸಾಕಾ ಅಂತ ಕೇಳ್ತಿದ್ದೀರಾ? ಅದೆಲ್ಲ ಆಗಲ್ಲ ರಾಕೇಶ್, ಪ್ಲೀಸ್ ನಂಗೆ ಶಾಪಿಂಗ್ ಮಾಡಿಸಿ ಫುಲ್ಲು.
ಅಯ್ಯಯ್ಯೋ, ಎಲ್ಲ ಫುಲ್ ಶಾಪಿಂಗ್ ಅಂದರೆ ಏನೇನು ತೊಗೋತಾಳೋ? ಏನೇನು ತೊಗೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ ನೇತ್ರ?
ಮದುವೆಗೆ ಒಂದು ಗ್ರ್ಯಾಂಡ್ ಆಗಿರೋ ಸೀರೆ ತೊಗೋಬೇಕು, ಒಂದು ಕಾಸ್ಟ್ಲಿ ಸೀರೆ, ಅಟ್ಲೀಸ್ಟ್ ಒಂದು 2 ಲ್ಯಾಕ್ ಆದರೂ ಆಗಿರಬೇಕು. ಆಮೇಲೆ ಸಿಂಪಲ್ ಸೀರೆಗಳು ಸ್ವಲ್ಪ ತೊಗೋಬೇಕು. ಆಮೇಲೆ ಒಳ್ಳೆ ಡ್ರೆಸ್ ತೊಗೋಬೇಕು. ಮತ್ತು ನಾನು ಸ್ವಲ್ಪ ಒಡವೆಗಳೆಲ್ಲ ತೊಗೋಬೇಕು. ಅಷ್ಟು ತುಂಬ ಶಾಪಿಂಗ್ ಮಾಡೋಕ್ಕಿದೆ, ನಿಮಗೂ ತೊಗೋಬೇಕಲ್ವಾ?
ಏನು ನೇತ್ರ, ಅಷ್ಟೆಲ್ಲ ಶಾಪಿಂಗ್ ಮಾಡಬೇಕಾ ಇವಾಗ?
ಹೌದು ರಾಕೇಶ್, ಅಷ್ಟೆಲ್ಲ ಶಾಪಿಂಗ್ ಮಾಡಬೇಕು.
ಬೇಜಾರು ಮಾಡ್ಕೋಬೇಡಿ, ಬಟ್ ಸಡನ್ನಾಗಿ ಅಷ್ಟೊಂದು ದುಡ್ಡು ಈಗ ನನ್ನ ಹತ್ರ ಇಲ್ವಲ್ಲ ನೇತ್ರ. ಹಂಗಾದ್ರೆ ಮದುವೆ ಸ್ವಲ್ಪ ಲೇಟಾಗಿ ಹಾಕೋಣ, ದುಡ್ಡೆಲ್ಲ ಅರೇಂಜ್ ಮಾಡ್ಕೋತೀನಿ.
ಅಯ್ಯೋ ರಾಕೇಶ್, ಯಾಕೆ ತಲೆ ಕೆಡ್ಸ್ಕೊತಿದ್ದೀರಾ? ನನ್ನ ಮದುವೆ ಶಾಪಿಂಗ್ ಏನೇನು ಬೇಕೋ ಪ್ರತಿಯೊಂದು ನಾನೇ ಶಾಪ್ ಮಾಡ್ಕೋತೀನಿ. ನಿಮಗೂ ಕೂಡ ನಾನೇ ಅಮೌಂಟ್ ಕೊಡ್ತೀನಿ. ನಾನೇ ನನ್ನ ದುಡ್ಡೆಲ್ಲ ಇಬ್ಬರು ಶಾಪಿಂಗ್ ಮಾಡೋಣ, ನೋ ಪ್ರಾಬ್ಲಮ್.
ಓಹ್ ಸದ್ಯ, ಹಾಗಾದರೆ ಓಕೆ.
ನೀವೇನು ಜಿಪ್ಪಂಡ್ರ ರಾಕೇಶ್?
ಅಯ್ಯೋ, ಯಾಕೆ ನೇತ್ರ ಹಾಗೆ ಕೇಳ್ತಿದ್ದೀರಾ?
ಅಲ್ಲ, ನೀವು ಕೊಡಿಸ್ಬೇಕು ಅಂದ ತಕ್ಷಣ ಭಯ ಪಟ್ಬಿಟ್ರಲ್ಲ. ಮದುವೆ ಆದಮೇಲೆ ನನಗೆ ಏನಾದರೂ ಕೊಡಿಸ್ತೀರಾ ಇಲ್ವಾ? ನನಗೆ ಶಾಪಿಂಗು ಅದು ಇದೆಲ್ಲ ತುಂಬ ಹುಚ್ಚು. ಆಮೇಲೆ ಹಂಗೆಲ್ಲ ಹೇಳಬೇಡಿ. ಮದುವೆ ಆದಮೇಲೆ ನೀವು ನನ್ನ ಶಾಪಿಂಗ್ ಕರ್ಕೊಂಡು ಹೋಗ್ತಾನೆ ಇರಬೇಕು, ನಾನು ಕೇಳಿದೆಲ್ಲ ಕೊಡಿಸ್ತಾನೆ ಇರಬೇಕು.
ಮದುವೆ ಆಗಲಿ, ಆಮೇಲೆ ತಾನೇ. ಹಾಂ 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 ನೇತ್ರ, ಖಂಡಿತ ಕೊಡಿಸ್ತೀನಿ. ಇವಾಗ ಸದ್ಯಕ್ಕೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿದೆ ಅಷ್ಟೇ, ಅರೇಂಜ್ ಮಾಡ್ತಿದ್ದೆ, ನೋ ಪ್ರಾಬ್ಲಮ್.
ಇಲ್ಲ ಇಲ್ಲ, ನೀವೇನು ಅರೇಂಜ್ ಮಾಡೋದು ಬೇಡ, ನನ್ನ ಹತ್ರನೇ ಇದೆ, ಅದರಲ್ಲಿ ಶಾಪಿಂಗ್ ಮಾಡೋಣ, ಓಕೆನಾ?
ಓಕೆ ಓಕೆ ನೇತ್ರ.
ಸರಿ, ಬನ್ನಿ ಹೋಗೋಣ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.